ಆಗಮನ ಕಾಲದ ಮೊದಲನೆಯ ಸೋಮವಾರ ಮೊದಲನೇ ವಾಚನ ಪ್ರವಾದಿ ಯಶಾಯನ ಗ್ರಂಥದಿಂದ ವಾಚನ ಜುದೆಯ ಮತ್ತು ಜೆರುಸಲೇಮಿನ ವಿಷಯವಾಗಿ ಆಮೋಚನ ಮಗನಾದ ಯಶಾಯನು ಕಂಡ ದರ್ಶನದಲ್ಲಿ ಕೇಳಿಬಂದ ದೈವೋಕ್ತಿ ಸರ್ವೇಶ್ವರನ ಶ್ರೀನಿವಾಸದ ಪರ್ವತವು ಅಂತಿಮ ಕಾಲದಂದು ಪ್ರತಿಷ್ಠೆಗೊಳ್ಳುವುದು ಗುಡ್ಡ ಬೆಟ್ಟಗಳಿಗಿಂತ ಎತ್ತರವಾಗಿ ಬೆಳೆದು ಬರುವವು ಬರುವುದು ಅದರತ್ತ ಸಕಲ ರಾಷ್ಟ್ರಗಳು ಜಲಧಾರೆಯಂತೆ ಹರಿದು ಬರುವವು ದೇಶ ವಿದೇಶಗಳವರು ಬಂದು ಹೇಳುವರು ಹೀಗೆ ಬನ್ನಿ ಹೋಗೋಣ ಸರ್ವೇಶ್ವರ ಸ್ವಾಮಿಯ ಪರ್ವತಕ್ಕೆ ಇಸ್ರಾಯೇಲರ ದೇವರ ಮಂದಿರಕ್ಕೆ ನಾಥ ನಮಗೆ ತನ್ನ ಮಾರ್ಗಗಳನ್ನು ನಾವು ಹಿಡಿದು ನಡೆವಂತೆ ಆತನ ಪಥವನ್ನು ಹೊರಡುವುದು ಧರ್ಮಶಾಸ್ತ್ರ ಸಿಯೋನಿನಿಂದ ಸ್ವಾಮಿಯ ದಿವ್ಯವಾಣಿ ಜೆರುಸಲೇಮಿನಿಂದ ಬಗೆಹರಿಸುವನು ದೇಶ ದೇಶಗಳ ವ್ಯಾಜ್ಯವನ್ನು ತೀರಿಸುವನು ರಾಷ್ಟ್ರ ರಾಷ್ಟ್ರಗಳ ನ್ಯಾಯವನ್ನು ಹಾಕುವರವರು ಕುಲುಮೆಗೆ ತಮ್ಮ ಯುದ್ಧಾಯುಧಗಳನ್ನು ಮಾರ್ಪಡಿಸುವರು ಕತ್ತಿಗಳನ್ನು ನೇಗಿಲ ಗುಳಗಳನ್ನಾಗಿ ಭರ್ಜಿಗಳನ್ನು ಕುಡುಗೋಳುಗಳನ್ನಾಗಿ ಕತ್ತಿಯ ನೆತ್ತರು ಜನಾಂಗ ಜನಾಂಗದೆದುರಿಗೆ ಯುದ್ಧ ವಿದ್ಯೆಯೇ ಕಲಿಕೆಗೆ ಅಗತ್ಯವಿರದು ಅವರಿಗೆ ಯಾಕೋಬ ಮನತನದವರೇ ಬನ್ನಿ ಸ್ವಾಮಿಯ ಬೆಳಕಿನಲ್ಲಿ ನಡೆಯೋಣ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ புவினாலையக்கே ஓகோனா பாயந்தாகா ஆயித்தெனகே ஆனந்தா ஜனரின்னா கருதா ಪ್ರಭುವಿನಯಕ್ಕೆ ಬಾ ಹೋಗೋಣ ಎಂದಾಗ ಆಯಿತನಗೆ ಆನಂದ ಜನರನ್ನ ಕರೆದಾಗ ನಮ್ಮ ಕಾಲುಗಳು ಓ ಜರುಸಲೇ ಮೇ ತಲುಪಿವೆ ನಿನ್ನ

ಜರುಸಲೇ ಮಿನ ಶುಭಕ್ಕಾಗಿ ಮಾಡಿರಿ ಪ್ರಾರ್ಥನೆ ಜರುಸಲೇ ನಿನ್ನ ಅಭಿಮಾನಿಗಳಿಗೆ ಪ್ರವರ್ಧನೆ ಶುಭವಿರಲೆ ನಿನ್ನೀ ಪೌಳಿ ಗೋಡೆಗಳೊಳಗೆ சம்ரக்ஷணை நின்ன நின்னா ஹரமனே யுலகே ಘೋಷಣೆ ಅಲೆಲೂಯ ಅಲೆಲೂಯ ಓ ದೇವ ಪುನರುದ್ಧಾರ ಮಾಡೆಮ್ಮನು ಬೆಳಗಲಿ ನಿನ್ನ ಮುಖ ಕಾಂತಿ ಪಡೆವೂ ರಕ್ಷಣೆಯನ್ನು ಅಲೆಲೂಯ ಮತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಕೆಪರ್ನಾಮ್ ಊರಿಗೆ ಬಂದಾಗ ಶತಾಧಿಪತಿಯೊಬ್ಬನು ಅವರನ್ನು ಎದುರುಗೊಂಡನು ಪ್ರಭು ನನ್ನ ಸೇವಕ ಮನೆಯಲ್ಲಿ ಪಾಷ್ಪವಾಯಿ ರೋಗದಿಂದ ಆಸಿಗೆ ಹಿಡಿದಿದ್ದಾನೆ ಬಹಳವಾಗಿ ನರಳುತ್ತಿದ್ದಾನೆ ಎಂದು ವಿನಂತಿಸಿದನು ಯೇಸು ನಾನೇ ಬಂದು ಅವನನ್ನು ಗುಣಪಡಿಸುತ್ತೇನೆ ಎಂದರು ಅದಕ್ಕೆ ಆ ಶತಾಧಿಪತಿ ಪ್ರಭು ತಾವು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ ತಾವು ಒಂದೇ ಒಂದು ಮಾತು ಹೇಳಿದರೆ ಸಾಕು ನನ್ನ ಸೇವಕ ಸ್ವಸ್ಥನಾಗುವನು ಏಕೆಂದರೆ ನಾನು ಮತ್ತೊಬ್ಬರ ಕೈ ಕೆಳಗಿರುವವನು ನನ್ನ ಅಧೀನದಲ್ಲೂ ಸೈನಿಕರಿದ್ದಾರೆ ಅವರಲ್ಲಿ ಒಬ್ಬನಿಗೆ ನಾನು ಬಾ ಎಂದರೆ ಬರುತ್ತಾನೆ ಇನ್ನೊಬ್ಬನಿಗೆ ಹೋಗು ಎಂದರೆ ಹೋಗುತ್ತಾನೆ ಸೇವಕನಿಗೆ ಇಂಥದ್ದನ್ನು ಮಾಡು ಎಂದರೆ ಮಾಡುತ್ತಾನೆ ಎಂದನು ಈ ಮಾತನ್ನು ಕೇಳಿದ್ದೇ ಈಸುವಿಗೆ ಅತ್ಯಾಶ್ಚರ್ಯವಾಯಿತು ತಮ್ಮನ್ನು ಹಿಂಬಾಲಿಸಿ ಬರುತ್ತಿದ್ದ ಜನರನ್ನು ನೋಡಿ ಹೀಗೆಂದರು ಇಂಥ ಗಾಢ ವಿಶ್ವಾಸವನ್ನು ನಾನು ಇಸ್ರಾಹಿಲ್ ಜನರಲ್ಲಿ ಕೂಡ ಕಾಣಲಿಲ್ಲವೆಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ ಪೂರ್ವ ಪಶ್ಚಿಮ ದಿಕ್ಕುಗಳಿಂದ ಅನೇಕ ಜನರು ಬಂದು ಅಬ್ರಹಾಮಸಾಕ ಯಾಕೋಬರ ಸಮೇತ ಸ್ವರ್ಗ ಸಾಮ್ರಾಜ್ಯದ ಹಬ್ಬದೂಟದಲ್ಲಿ ಭಾಗಿಗಳಾಗುವರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲೇ